ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಈ ಕೆಳಗಿನವಲ್ಲಿ ಯಾವುದು ಉಭಯವಾಸಿಗಳ ಅಧ್ಯಯನಕ್ಕೆ ಸಂಬಂಧಿಸಿದೆ ಅಥವಾ ಉಭಯವಾಸಿಗಳ ಅಧ್ಯಯನಕ್ಕೆ ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ರು ಕೂಡ ಸೇಮ್ ಆನ್ಸರ್ ಬರುತ್ತೆ. ಸರಿಯಾದ ಉತ್ತರ herpetology. Option A is the right answer. ಈ ಹೆರ್ಪೆಟಾಲಜಿ ಇದೆಯಲ್ಲ, ಇದು ಜುವಾಲಜಿಯ ಒಂದು ವಿಂಗ್ ಅಥವಾ ಒಂದು ಶಾಖೆಯಾಗಿದೆ. ಸೊ ಜುವಾಲಜಿಯ ಒಂದು ಶಾಖೆಯಾದ ಹೆರ್ಪೆಟಾಲಜಿಯು ಉಭಯವಾಸಿಗಳ ಕುರಿತು ಅಧ್ಯಯನವನ್ನು ಮಾಡುತ್ತೆ. ಪ್ಯಾಂಥರಾ ಫಾರ್ಡಸ್ ಈ ಕೆಳಗಿನ ಯಾವುದರ ವೈಜ್ಞಾನಿಕ ಹೆಸರಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಚಿರತೆ. ಚಿರತೆಯ ವೈಜ್ಞಾನಿಕ ಹೆಸರು, ಸೈಂಟಿಫಿಕಲ್ ನೇಮ್ ಏನು ಕೇಳಿದ್ರೆ Panthera pardus. Option A is the right answer. ನೋಡಿ, ಹುಲಿಯ ವೈಜ್ಞಾನಿಕ ಹೆಸರು ಏನಂತ ನೋಡಿದ್ರೆ ಪ್ಯಾಂಥೆರಾ ಟೈಗರ್ಸ್, ಪ್ಯಾಂಥೆರಾ ಟೈಗ್ರಿಸ್. ಇನ್ನು ಸಿಂಹದ ವೈಜ್ಞಾನಿಕ ಹೆಸರು ಪ್ಯಾಂಥೆರಾ ಲಿಯೋ. ತುಂಬ ಸರಿ ಎಕ್ಸಾಮಲ್ಲಿ ಈ ವರ್ಡನ್ನು ಕೂಡ ಕೇಳಿದ್ದಾರೆ. ಹುಲಿ ಮತ್ತು ಸಿಂಹದ ನೆನಪಿರಲಿ. ಹುಲಿಗೆ ಪ್ಯಾಂಥೆರಾ ಟೈಗ್ರಿಸ್ ಮತ್ತು ಸಿಂಹಕ್ಕೆ ಪ್ಯಾಂಥೆರಾ ಲಿಯೋ, ಇನ್ನು ಚಿರತೆಗೆ ಪ್ಯಾಂಥೆರಾ ಫಾರ್ಡಸ್. ಜೀವಿಗಳ ಸಾಮ್ರಾಜ್ಯದ 4 ವಿಭಾಗಗಳನ್ನು ವಿಂಗಡಿಸಿದವರು ಯಾರು? ಆ್ಯಕ್ಚುಲಿ ಇದು 5 ವಿಭಾಗ. ಜೀವಿಗಳ ಒಟ್ಟು ಸಾಮ್ರಾಜ್ಯದ 5 ವಿಭಾಗಗಳನ್ನು ವಿಂಗಡಿಸಿದವರು ಯಾರು ಅನ್ನೋದು ಪ್ರಶ್ನೆ. 5 ವಿಭಾಗಗಳನ್ನು. ಸರಿಯಾದ ಉತ್ತರ ರಾಬರ್ಟ್ ವಿಟಕರ್. ರಾಬರ್ಟ್ ವಿಟಕರ್ ಅವರು ಜೀವಿಗಳ ಸಾಮ್ರಾಜ್ಯದ 5 ವಿಭಾಗಗಳನ್ನಾಗಿ ವಿಂಗಡಿಸ್ತಾರೆ. ಜೀವಿಗಳ ಸಾಮ್ರಾಜ್ಯವನ್ನು ಯಾವ್ದ್ಯಾವ್ದು ಅಂತ ನೋಡ್ತಾ ಹೋದರೆ ಮೊನೇರಾ ಸಾಮ್ರಾಜ್ಯ, ಪ್ರೊಟೆಸ್ಟಾ ಸಾಮ್ರಾಜ್ಯ, ಫಂಗೈ ಸಾಮ್ರಾಜ್ಯ, ಪ್ರಾಣಿ ಸಾಮ್ರಾಜ್ಯ ಮತ್ತು ಸಸ್ಯ ಸಾಮ್ರಾಜ್ಯದ ಎಂಬುದಾಗಿ ಒಟ್ಟು ಜೀವಿಗಳ ಸಾಮ್ರಾಜ್ಯದ 5 ವಿಭಾಗಗಳನ್ನು ರಾಬರ್ಟ್ ವಿಟೇಕರ್ ಅವರು ವಿಂಗಡಿಸ್ತಾರೆ. 1969ರಲ್ಲಿ, 1969ರಲ್ಲಿ ಇದನ್ನು ವಿಂಗಡಣೆ ಮಾಡಿದ್ದು. ಈ ಕೆಳಗಿನ ಯಾವುದು ಮೊನೇರಾ ಸಾಮ್ರಾಜ್ಯಕ್ಕೆ ಸೇರುತ್ತೆ? ಸರಿಯಾದ ಉತ್ತರ ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾ ಇದೆಯಲ್ಲ, ಇದು ಮೊನೇರಾ ಸಾಮ್ರಾಜ್ಯಕ್ಕೆ ಸೇರುತ್ತೆ. ಮೊನೇರಾವನ್ನು ಮೊದಲು ಗುರುತಿಸಿದ್ದು ಯಾರು ಕೇಳಿದ್ರೆ, ಮೊನೇರಾ ಸಾಮ್ರಾಜ್ಯವನ್ನು ಮೊದಲು ಗುರುತಿಸಿದ್ದು ಯಾರು ಕೇಳಿದ್ರೆ ಅರ್ನೆಸ್ಟ್ ಹ್ಯಾಕಲ್.
ಅರ್ನೆಸ್ಟ್ ಹ್ಯಾಕಲ್ 1866ರಲ್ಲಿ ಗುರುತಿಸ್ತಾರೆ. ಅಮೀಬಾ ಈ ಕೆಳಗಿನ ಯಾವ ಸಾಮ್ರಾಜ್ಯಕ್ಕೆ ಸೇರುತ್ತೆ? ಸರಿಯಾದ ಉತ್ತರ ಇದು ಪ್ರೊಟೆಸ್ಟಾ ಸಾಮ್ರಾಜ್ಯಕ್ಕೆ ಸೇರುವಂಥದ್ದು. Option C is the right answer. ಈ ಕೆಳಗಿನ ಯಾವುದು ಅತ್ಯಂತ ಕಡಿಮೆ ವೇಗದಲ್ಲಿ ಬೆಳವಣಿಗೆ ಹೊಂದುತ್ತೆ? ಸರಿಯಾದ ಉತ್ತರ worms. Option D is the right answer. Worms ಜೀವಿಗಳ ಗುಂಪು ಅತ್ಯಂತ ಕಡಿಮೆ ವೇಗದಲ್ಲಿ ಬೆಳವಣಿಗೆ ಹೊಂದುವಂಥದ್ದು. ಈ ಕೆಳಗಿನ ಯಾವುದು ಬಿಸಿ ರಕ್ತ ಪ್ರಾಣಿಯಾಗಿದೆ? ಬಿಸಿ ರಕ್ತ ಪ್ರಾಣಿ ಯಾವುದು ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಬಿಸಿ ರಕ್ತ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ಕೊಟ್ಟಿರುವಂಥ ಆಪ್ಷನಲ್ಲಿ ಬಿಸಿ ರಕ್ತ ಪ್ರಾಣಿ ಬಾವಲಿ. Option C is the right answer. ಯಾಕೆ ಬಾವಲಿ ಮತ್ತು ಮನುಷ್ಯರಿಗೆ ಬಿಸಿ ರಕ್ತ ಇರುತ್ತೆ ಅಂತ ಕೇಳಿದ್ರೆ ದೇಹದ ಉಷ್ಣತೆಯನ್ನು ನಿಯಂತ್ರಿಸುವ ಸಲುವಾಗಿ, ದೇಹದ ಉಷ್ಣತೆಯ ನಿಯಂತ್ರಣಕ್ಕಾಗಿ ಈ ಕೆಲವು ಪ್ರಾಣಿಗಳ ದೇಹದಲ್ಲಿ ಬಿಸಿ ರಕ್ತ ಇರುತ್ತೆ. ಬಾವಲಿ ಕೂಡ ಅಂತ ಪ್ರಾಣಿಗಳಲ್ಲಿ ಒಂದು. ಈ ಕೆಳಗಿನ ಯಾವುದು ಜೀವಕೋಶದ ಶಕ್ತಿ ಕೇಂದ್ರವಾಗಿದೆ? ಸರಿಯಾದ ಉತ್ತರ mitochondria. Option is the right answer. So mitochondria ಏನು ಮಾಡುತ್ತೆ ಕೇಳಿದ್ರೆ ಆಹಾರದಿಂದ ಪಡೆದಂತಹ ಎನರ್ಜಿಯನ್ನು, ಶಕ್ತಿಯನ್ನು ಇದು ಉತ್ಪತ್ತಿ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಜೀವಕೋಶದ ಶಕ್ತಿ ಕೇಂದ್ರ ಅಂತ ಕರೀತಾರೆ. ಈ ಕೆಳಗಿನ ಯಾವ ಕೋಶವು ಸ್ಟೋರ್ ಹೌಸ್ ಆಗಿ ಕಾರ್ಯನಿರ್ವಹಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಲೈಸೋಸೋಮ್. ಲೈಸೋಸೋಮನ್ನು ಸ್ಟೋರ್ ಹೌಸ್ ಆಗಿ ಕಾರ್ಯನಿರ್ವಹಿಸುತ್ತೆ. ಯಾಕೆ ಇದು ಸ್ಟೋರ್ ಹೌಸ್ ಆಗಿ ಕಾರ್ಯನಿರ್ವಹಿಸುತ್ತೆ ಅಂತ ಕೇಳಿದ್ರೆ, ಸ್ಟೋರ್ ಹೌಸ್ ಆಗಿ ಯಾಕೆ ಕಾರ್ಯನಿರ್ವಹಿಸುತ್ತೆ ಕೇಳಿದ್ರೆ ಇದರಲ್ಲಿ ಶಕ್ತಿಯುತವಾದ ಹೈಡ್ರೋ ಎಲೆಕ್ಟ್ರಿಕ್ ಎನ್ಸೈಮ್ ಇರುತ್ತೆ. ಹೈಡ್ರೋ ಎಲೆಕ್ಟ್ರಿಕ್ ಎನ್ಸೈಮ್ ಈ ಲೈಸೋಸೋಮಲ್ಲಿ ಇರುತ್ತೆ. ಹಾಗಾಗಿ ಅತ್ಯಂತ ಮನುಷ್ಯನ ದೇಹದಲ್ಲಿ ಹೋಗುವಂಥ ಎಲ್ಲ ವಸ್ತುಗಳ ಆಹಾರದ ಎಲ್ಲವನ್ನ ಜೀರ್ಣಿಸಲು ಇದು ಸಹಾಯ ಮಾಡುತ್ತೆ. ಹಸಿರು ಎಲೆಗಳಲ್ಲಿ ಈ ಕೆಳಗಿನ ಯಾವ ಅಂಶ ಇರುತ್ತೆ? ಸರಿಯಾದ ಉತ್ತರ magnesium. Option is the right answer. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಹಸಿರು ಎಲೆಗಳಲ್ಲಿ ಹಸಿರು ಬಣ್ಣಕ್ಕೆ ಕಾರಣ ಏನು ಅಂತೇಳಿ. ಹಸಿರು ಬಣ್ಣಕ್ಕೆ ಕಾರಣ ಏನು ಅಂತ ಕೇಳ್ತಾರೆ. ಸೊ ಸಸ್ಯಗಳ ಎಲೆಗಳ ಹಸಿರು ಬಣ್ಣಕ್ಕೆ ಕಾರಣ ಏನು ಕೇಳಿದ್ರೆ ಕ್ಲೋರೋಫಿಲ್.
ಕ್ಲೋರೋಫಿಲ್. ಈ ಕೆಳಗಿನ ಯಾವುದು ಮನುಷ್ಯನ ದೇಹದಲ್ಲಿ ಅತ್ಯಧಿಕವಾಗಿ ಇರುತ್ತೆ? ಸರಿಯಾದ ಉತ್ತರ ಆಕ್ಸಿಜನ್. ಆಕ್ಸಿಜನ್ ಅಥವಾ ಆಮ್ಲಜನಕ ಏನಿದೆಯಲ್ಲ, ಮನುಷ್ಯನ ದೇಹದಲ್ಲಿ ಅತ್ಯಂತ ಹೆಚ್ಚು ಇರುವಂಥದ್ದು ಇದು. ಮನುಷ್ಯನ ದೇಹದಲ್ಲಿ ಆಲ್ಮೋಸ್ಟ್ 65% ಆಫ್ ಆಕ್ಸಿಜನ್ ಇರುತ್ತೆ. ಜೀರ್ಣವಾದ ನಂತರ ಪ್ರೋಟೀನ್ ಏನಾಗಿ ಪರಿವರ್ತನೆ ಹೊಂದುತ್ತೆ? ಸರಿಯಾದ ಉತ್ತರ ಅಮೈನೋ ಆಸಿಡ್ ಅಥವಾ ಅಮೈನೋ ಆಮ್ಲವಾಗಿ ಪರಿವರ್ತನೆ ಹೊಂದುತ್ತೆ ಈ protein. Option C is the right answer. ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಕೆಳಗಿನ ಯಾವ ವಿಟಮಿನ್ ಸಹಕಾರಿಯಾಗಿದೆ? ಸರಿಯಾದ ಉತ್ತರ vitamin K. Option D is the right answer. Vitamin ಕೆಗೆ ಇನ್ನೊಂದು ಹೆಸರಿದೆ ಪೈಲೋಕ್ವಿನೈನ್. ಪೈಲೋಕ್ವಿನೈನ್ ಎಂದು ಕೂಡ ಕರೀತಾರೆ. ಸೊ ವಿಟಮಿನ್ ಎ ಇದೆಯಲ್ಲ, ವಿಟಮಿನ್ ಕೆ ಇದೆಯಲ್ಲ, ಇದಕ್ಕೆ ಪೈಲೋಕ್ವಿನ್ ಅಂತ ಕೂಡ ಕರೀತಾರೆ. ಸೊ ಇದರ ಒಂದು ಕೊರತೆಯಿಂದ ಮೆದುಮೂಳೆ ರೋಗ ಉಂಟಾಗುತ್ತೆ. ಮೆದುಮೂಳೆ ರೋಗ, ಆಸ್ಟಿಯೋಪೊರೋಸಿಸ್ ಕಾಯಿಲೆಗಳು ಉಂಟಾಗ್ತವೆ. ವಿಟಮಿನ್ ಸಿಯನ್ನು ಈ ರೀತಿ ಕೂಡ ಕರೀತಾರೆ. ಸರಿಯಾದ ಉತ್ತರ ascorbic acid. Option A is the right answer. ಸಾಮಾನ್ಯವಾಗಿ ಹುಳಿ ಅಂಶ ಇರುವಂತಹ, ಹುಳಿ ರುಚಿ ಹೊಂದಿರುವಂತಹ ಎಲ್ಲ ಹಣ್ಣುಗಳಲ್ಲಿ ಕೂಡ ವಿಟಮಿನ್ ಸಿ ದೊರೆಯುತ್ತೆ. ಈ ಕೆಳಗಿನ ಯಾವ ಸೆಲ್ಯುಲರ್ ಪ್ರಕ್ರಿಯೆ ಎನರ್ಜಿ ಕರೆನ್ಸಿ ರೂಪದಲ್ಲಿ ಇರುತ್ತೆ? ಸರಿಯಾದ ಉತ್ತರ ATP. Option B is the right answer. ಹಾವಿನ ಕಡಿತವು ಮೊದಲಿಗೆ ಮಾನವ ದೇಹದ ಯಾವ ಅಂಗದ ಮೇಲೆ ಪ್ರಭಾವ ಬೀರುತ್ತೆ? ಸರಿಯಾದ ಉತ್ತರ ರಕ್ತ ಸಂಚಾರ. ಹಾಗಾಗಿ ಹಾವು ಕಡಿದಂತಹ ಭಾಗದ ಯಾವುದೋ ಒಂದು ಭಾಗದ ಮೇಲ್ಭಾಗದಲ್ಲಿ ಏನು ಮಾಡ್ತಾರೆ, ಹಗ್ಗವನ್ನು ಕಟ್ಟೋದ್ರ ಮೂಲಕ ಗಟ್ಟಿಯಾಗಿ ರಕ್ತ ಮೇಲ್ಮುಖ ಸಂಚಾರ ಆಗದಂತೆ ನೋಡ್ಕೊಳ್ತಾರೆ. ಈ ಕೆಳಗಿನ ಯಾವುದು ಮೆದುಳಿನ ಭಾಗವಲ್ಲ? ಸರಿಯಾದ ಉತ್ತರ ಪಿನ್ನ ಇದೆಯಲ್ಲ, ಇದು ಮೆದುಳಿನ ಭಾಗವಲ್ಲ. ಮೆಡುಲಾ, ಥಲಾಮಸ್ ಮತ್ತು ಪಾನ್ಸ್ ಇವೆಲ್ಲವೂ ಕೂಡ ಮೆದುಳಿನ ಭಾಗಗಳಾಗಿವೆ. ಈ ಕೆಳಗಿನ ಯಾವ ಗ್ರಂಥಿಯು ಇತರ ಅಂತಃಸ್ರಾವಕ ಗ್ರಂಥಿಗಳ ಕಾರ್ಯವನ್ನು ನಿರ್ವಹಿಸುತ್ತೆ? ಸರಿಯಾದ ಉತ್ತರ ಪಿಟ್ಯುಟರಿ ಗ್ರಂಥಿ. ಸೊ ಪಿಟ್ಯುಟರಿ ಗ್ರಂಥಿಯು ಇತರ ಅಂತಃಸ್ರಾವಕ ಗ್ರಂಥಿಗಳ ಒಂದು ಕಾರ್ಯವನ್ನು ನಿರ್ವಹಿಸುತ್ತೆ. ಹಾಗಾಗಿ ಇದಕ್ಕೆ ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರೀತಾರೆ. ಮಾಸ್ಟರ್ ಗ್ಲ್ಯಾಂಡ್ ಅಂತ ಕೂಡ ಕರೀತಾರೆ. ಕೆಲವು ಮೊಟ್ಟೆಯ ಹೊರಭಾಗ ಕಂದು ಬಣ್ಣದಲ್ಲಿರುತ್ತೆ, ಕಾರಣ ಏನು? ಸಾಮಾನ್ಯವಾಗಿ ಫಾರಂ ಕೋಳಿಗಳ ಮೊಟ್ಟೆ ವೈಟ್ ಕಲರ್ಲಿದ್ದರೆ, ಸಾಮಾನ್ಯವಾಗಿ ಕೆಲವು ನಾಟಿ ಕೋಳಿ ಮತ್ತು ಬೇರೆ ಬೇರೆ ಕೋಳಿಗಳ ಮೊಟ್ಟೆ ಕಂದು ಬಣ್ಣದಲ್ಲಿರುತ್ತೆ. ಹಾಗಾದರೆ ಇದಕ್ಕೆ ಕಾರಣ ಏನು ಕೇಳಿದರೆ, ಸರಿಯಾದ ಉತ್ತರ ಇದಕ್ಕೆ ಕಾರಣ ಪ್ರೋಟೋಪಾರ್ಫಿರಿನ್. ಇದಕ್ಕೆ ಕಾರಣ ಆಗುತ್ತೆ. Option B is the right answer.
ಈ ಕೆಳಗಿನ ಯಾವುದನ್ನು ಬಯೋಡೀಸೆಲ್ ಉತ್ಪಾದನೆಯಲ್ಲಿ ಬಳಸಲಾಗುತ್ತೆ? ತುಂಬ ಸರಿ ಕೇಳಿರುವಂಥ ಇಂಪಾರ್ಟೆಂಟ್ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಜತ್ರೋಪ ಸಸ್ಯ. Option D is the right answer. Malaria ನಿರೋಧಕ ಔಷಧಿಯಾದಂತಹ ಕ್ವಿನಿನ್ ಇದೆಯಲ್ಲ, ಈ ಕ್ವಿನಿನನ್ನು ಯಾವ ಸಸ್ಯದಿಂದ ಪಡೆಯಲಾಗುತ್ತೆ ಕೇಳಿದರೆ ಸರಿಯಾದ ಉತ್ತರ cinchona. Option C is the right answer. Iodine ಕೊರತೆಯಿಂದ ಬರುವ ರೋಗ ಯಾವುದು? ಸರಿಯಾದ ಉತ್ತರ ಗಾಯಿಟರ್ ಅಥವಾ ಗಳಗಂಡ. ಅಯೋಡಿನ್ ಯುಕ್ತ ಉಪ್ಪನ್ನು ಸೇವಿಸ್ತಾ ಇದ್ದರೆ ಅಯೋಡಿನ್ ಕೊರತೆಯಿಂದ ಈ ಗಾಯಿಟರ್ ಅಥವಾ ಗಳಗಂಡ ಕಾಯಿಲೆ ಉಂಟಾಗುತ್ತೆ. ಈ ಕೆಳಗಿನ ಯಾವ ರೋಗವು ಹಂದಿಗಳ ಮೂಲಕ ಹರಡುತ್ತೆ? ಸರಿಯಾದ ಉತ್ತರ ಸ್ವೈನ್ ಫ್ಲೂ. ಸ್ವೈನ್ ಫ್ಲೂ ಇದೆಯಲ್ಲ, ಇದು ಹಂದಿಗಳ ಮೂಲಕ ಹರಡುವಂಥ ರೋಗ. ಈ ಕೆಳಗಿನ ಯಾವ ಅಂಗವನ್ನು ಅನುಪಯುಕ್ತ ಅಂಗ ಅಂತ ಕರೀತಾರೆ? ಸರಿಯಾದ ಉತ್ತರ appendix. Option D is the right answer. ಈ ಕೆಳಗಿನ ಯಾವ ಗ್ರಂಥಿಯು ಶ್ವಾಸಕೋಶಗಳ ನಡುವೆ ಇರುತ್ತೆ? ಸರಿಯಾದ ಉತ್ತರ ಫಿಯೋಟ್ರಫಿ ಅನ್ನುವಂಥ ಗ್ರಂಥಿ. ಫಿಯೋಟ್ರಫಿ ಅನ್ನುವಂಥ ಗ್ರಂಥಿ ಶ್ವಾಸಕೋಶಗಳ ನಡುವೆ ಇರುತ್ತೆ. ಈ ಕೆಳಗಿನ ಯಾವುದು ಮನುಷ್ಯನ ದೇಹದಲ್ಲಿ ಉತ್ಪತ್ತಿ ಆಗೋದಿಲ್ಲ? ಸರಿಯಾದ ಉತ್ತರ ವಿಟಮಿನ್ ಎ. ವಿಟಮಿನ್ ಎ ಮನುಷ್ಯನ ದೇಹದಲ್ಲಿ ಉತ್ಪತ್ತಿ ಆಗೋದಿಲ್ಲ. ಈ ವಿಟಮಿನ್ ಎ ಕೊರತೆಯಿಂದ ಇರುಳು ಗುರುಡು ಎನ್ನುವಂಥ ಕಾಯಿಲೆ ಬರುತ್ತೆ. ಮತ್ತು ವಿಟಮಿನ್ ಎಗೆ ರೆಟಿನಾಲ್ ಅಂತ ಕರೀತಾರೆ. ಈ ವಿಟಮಿನ್ ಎ ಅತ್ಯಂತ ಅಧಿಕವಾಗಿ ಕ್ಯಾರೆಟ್ನಲ್ಲಿ ಸಿಗುತ್ತೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ. ದ್ಯುತಿ ಸಂಶ್ಲೇಷಣೆ ಸಂದರ್ಭದಲ್ಲಿ ಈ ಕೆಳಗಿನ ಯಾವ ಅನಿಲ ಹೊರಬರುತ್ತೆ? ಆಪ್ಷನ್ಸ್ ಈ ರೀತಿ ಇದೆ: ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡ್, ಹೈಡ್ರೋಜನ್, ಕ್ಲೋರಿನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.